ಮಹಾಭಾರತ ಅಂದ್ರೆ ನಮ್ಗೆ ನೆನಪಾಗೋದೇ ಅಧಿಕಾರಕ್ಕಾಗಿ ನಡೆದ ಹೋರಾಟ, ದ್ವೇಷ, ಅಸೂಯೆ ಅಲ್ವಾ? ಆ ಇಡೀ ಬಿರುಗಾಳಿಯ ಮಧ್ಯೆ ಒಬ್ಬ ವ್ಯಕ್ತಿ ಮಾತ್ರ ಧರ್ಮದ ದಾರಿಯಿಂದ ಒಂದು ಹೆಜ್ಜೆಯೂ ಆಚೆ ಇಡ್ಲಿಲ್ಲ. ಆತ ರಾಜನೂ ಅಲ್ಲ, ದೊಡ್ಡ ಯೋಧನೂ ಅಲ್ಲ. ಆದ್ರೆ ಅವನ ಜ್ಞಾನ ಅದೇ ಇಡೀ ಕೌರವ ಸಾಮ್ರಾಜ್ಯದ ಆತ್ಮಸಾಕ್ಷಿಯಾಗಿತ್ತು. ಆತನೇ ವಿದುರ. ಧರ್ಮವೇ ಮನುಷ್ಯರೂಪ ತಾಳಿ ಬಂದ ಹಾಗಿದ್ದ ವ್ಯಕ್ತಿ. ಬನ್ನಿ, ಇವತ್ತು ಆತನ ಕಥೆಯನ್ನೊಮ್ಮೆ ನೋಡೋಣ. ಈ ಮಾತುಗಳನ್ನ ಹೇಳಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ರಾಜ ಧೃತರಾಷ್ಟ್ರ. ಯೋಚನೆ ಮಾಡಿ, ಹುತ್ತುಕುರುಡನಾದ ರಾಜನಿಗೆ ದಾರಿ ತೋರ್ಸೋಕೆ ಇಡೀ ಸಾಮ್ರಾಜ್ಯಕ್ಕೆ ಒಂದು ನೈತಿಕ ದಿಕ್ಸೂಚಿ ತರಹ ಇದ್ದಿದ್ದು ಒಬ್ಬನೇ ವ್ಯಕ್ತಿ. ಅದು ಅವನ ಸ್ವಂತ ಸಹೋದರ ವಿದುರ. ರಾಜನಿಗೆ ವಿದುರನ ಮೇಲೆ ಎಷ್ಟೊಂದು ನಂಬಿಕೆ ಇತ್ತು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ವಿದುರನ ಕಥೆ ಶುರುವಾಗೋದೇ ಅವನ ಹುಟ್ಟಿನಿಂದ. ಇದು ತುಂಬಾನೇ ವಿಭಿನ್ನವಾದ ಕಥೆ. ಯಾಕಂದ್ರೆ ಇದು ಕೇವಲ ಒಬ್ಬ ರಾಜಕುಮಾರ ಹುಟ್ಟಿದ್ದಲ್ಲ, ಬದಲಿಗೆ ಹಸ್ತಿನಾಪುರ ಅಕ್ಷರಶಃ ಸಂಕಷ್ಟದಲ್ಲಿದ್ದಾಗ ಸ್ವತಃ ಧರ್ಮವೇ ಮನುಷ್ಯರೂಪದಲ್ಲಿ ಹುಟ್ಟಿಬಂತು ಅನ್ನೋ ಕಥೆ. ರಾಜ ವಿಚಿತ್ರ ವೀರ್ಯ ಇದ್ದಕ್ಕಿದ್ದಂತೆ ತೀರಿಕೊಂಡ ಮೇಲೆ ಹಸ್ತಿನಾಪುರದ ಸಿಂಹಾಸನ ಖಾಲಿಯಾಗ್ಬಿಟ್ಟಿತ್ತು. ಉತ್ತರಾಧಿಕಾರಿ ಯಾರೂ ಇರ್ಲಿಲ್ಲ. ಇಡೀ ಕುರುವಂಶವೇ ನಾಶವಾಗಿ ಹೋಗುತ್ತೆ ಅನ್ನೋ ಭಯ. ಅಂತಹ ಒಂದು ಹತಾಶೆಯ ಸ್ಥಿತಿಯಲ್ಲಿ ರಾಜಮಾತೆ ಸತ್ಯವತಿ ಒಂದು ದೊಡ್ಡ ನಿರ್ಧಾರ ತಗೋತಾರೆ. ತಮ್ಮದೇ ಮಗ ಮಹರ್ಷಿ ವ್ಯಾಸರನ್ನ ವಂಶ ಉಳಿಸ್ಕೊಡಿ ಅಂತ ಕೇಳ್ಕೊಳ್ತಾರೆ. ಇದು ಅನಿವಾರ್ಯವಾಗಿತ್ತು. ಆದ್ರೆ ಆಗಿದ್ದೇ ಬೇರೆ. ವ್ಯಾಸರ ತೇಜಸ್ಸನ್ನ ನೋಡಿ ರಾಣಿ ಅಂಬಿಕೆ ಭಯದಿಂದ ಕಣ್ಣು ಮುಚ್ಕೊಂಡು ಬಿಡ್ತಾಳೆ. ಅದಕ್ಕೆ ಅವಳ ಮಗ ಧೃತರಾಷ್ಟ್ರ ಹುಟ್ಟುಗುರುಡನಾಗಿ ಹುಟ್ಟುತ್ತಾನೆ. ಇನ್ನೊಬ್ಬ ರಾಣಿ ಅಂಬಾಲಿಕೆ, ಆಕೆ ಭಯದಿಂದ ಪೂರ್ತಿ ಬೆಳ್ಳಗಾಗ್ಬಿಡ್ತಾಳೆ. ಅವಳ ಮಗ ಪಾಂಡು ರಕ್ತಹೀನನಾಗಿ ಹುಟ್ಟುತ್ತಾನೆ. ಆದ್ರೆ ರಾಣಿಯರ ಬದಲಿಗೆ ಬಂದಿದ್ದ ಒಬ್ಬ ದಾಸಿ, ಆಕೆ ಮಾತ್ರ ಆ ಋಷಿಯನ್ನ ಶಾಂತವಾಗಿ ಗೌರವದಿಂದ ಎದುರಿಸ್ತಾಳೆ. ಅವಳಿಗೆ ಹುಟ್ಟಿದ ಮಗನೇ ವಿದುರ. ಸಂಪೂರ್ಣ ಆರೋಗ್ಯವಂತ, ಪರಿಪೂರ್ಣ. ನೋಡಿ, ಅವನ ಹುಟ್ಟಿನಲ್ಲೇ ಅವನ ಭವಿಷ್ಯದ ಸೂಚನೆಯಿತ್ತು. ವಿದುರ ಕೇವಲ ಒಬ್ಬ ದಾಸಿಯ ಮಗನಾಗಿರ್ಲಿಲ್ಲ. ಇದರ ಹಿಂದೆ ಒಂದು ದೊಡ್ಡ ಕಥೆಯೇ ಇದೆ. ಆತ ಸಾಕ್ಷಾತ್ ಧರ್ಮ ಮತ್ತು ನ್ಯಾಯದ ದೇವತೆ ಯಮನ ಅವತಾರ. ಒಂದು ಶಾಪದಿಂದಾಗಿ ಆತ ಭೂಮಿಯಲ್ಲಿ ಮನುಷ್ಯನಾಗಿ ಹುಟ್ಟಬೇಕಾಗಿ ಬಂತು. ಅದಕ್ಕೆ ನೋಡಿ, ಹುಟ್ಟಿನಿಂದಲೇ ಅವನಲ್ಲಿ ಅದೆಂಥ ಜ್ಞಾನ, ಅದೆಂಥ ದೂರದೃಷ್ಟಿ. ಸರಿ ಯಾವುದು, ತಪ್ಪು ಯಾವುದು ಅಂತ ಸ್ಪಷ್ಟವಾಗಿ ಹೇಳೋ ಶಕ್ತಿ ಅವನಲ್ಲಿತ್ತು. ಸರಿ, ಹಸ್ತಿನಾಪುರದ ಆಸ್ಥಾನದಲ್ಲಿ ವಿದುರನ ಪಾತ್ರ ಏನಾಗಿತ್ತು? ಅವನು ಕೇವಲ ರಾಜನ ಸಹೋದರನಾಗಿರ್ಲಿಲ್ಲ, ಅದಕ್ಕಿಂತ ತುಂಬಾನೇ ದೊಡ್ಡ ಜವಾಬ್ದಾರಿ ಅವನ ಮೇಲಿತ್ತು. ಅವನು ಇಡೀ ಆಡಳಿತದ ಕೇಂದ್ರಬಿಂದು, ಇಡೀ ಸಾಮ್ರಾಜ್ಯದ ಆತ್ಮಸಾಕ್ಷಿಯ ಧ್ವನಿ. ಅವನಿಗೆ ಪ್ರಧಾನಮಂತ್ರಿಯ ಪದವಿ, ಅಂದರೆ ಕ್ಷತ್ರ ಅನ್ನೋ ಬಿರುದು ಕೂಡ ಇತ್ತು. ರಾಜಸಭೆಯಲ್ಲಿ ಅವನ ಮಾತಿಗೆ ಅಷ್ಟು ಬೆಲೆ. ಎಷ್ಟೇ ದೊಡ್ಡ ರಾಜಕೀಯ ಗೊಂದಲ ಇರ್ಲಿ ಅಥವಾ ಧರ್ಮಸಂಕಟ ಇರ್ಲಿ, ಎಲ್ಲರೂ ಕಾಯ್ತಾ ಇದ್ದಿದ್ದು ವಿದುರನ ಸಲಹೆಗಾಗಿ. ಅವನ ಮಾತು ಕಠೋರವಾಗಿರ್ಬೋದು, ಆದ್ರೆ ಅದು ಸತ್ಯವಾಗಿರ್ತಿತ್ತು.
ಧೃತರಾಷ್ಟ್ರನೇ ಒಪ್ಪಿಕೊಂಡ ಹಾಗೆ ವಿದುರ ಎಲ್ಲರನ್ನೂ ಸಮಾನವಾಗಿ ನೋಡ್ತಿದ್ದ. ಅವನ ತಿಳುವಳಿಕೆ ಅಷ್ಟು ನಿಷ್ಪಕ್ಷಪಾತವಾಗಿತ್ತು. ಯಾಕಂದ್ರೆ ಅವನಿಗೆ ಧರ್ಮದ ಪ್ರತಿಯೊಂದು ಸೂಕ್ಷ್ಮವೂ ಗೊತ್ತಿತ್ತು. ಒಂದು ರೀತಿ ಕಣ್ಣಿಲ್ಲದ ರಾಜನಿಗೆ ಧರ್ಮದ ದಾರಿ ತೋರ್ಸೋಕಿದ್ದಿದ್ದು ವಿದುರನ ಜ್ಞಾನದ ಕಣ್ಣುಗಳೇ ಅಂತ ಹೇಳ್ಬಹುದು. ಧೃತರಾಷ್ಟ್ರನಿಗೆ ರಾತ್ರಿ ನಿದ್ದೆ ಬರ್ತಿರ್ಲಿಲ್ಲ. ಒಂದು ಕಡೆ ಮಕ್ಕಳ ಮೇಲಿನ ಕುರುಡು ಪ್ರೀತಿ, ಇನ್ನೊಂದು ಕಡೆ ರಾಜ್ಯದ ಭವಿಷ್ಯದ ಚಿಂತೆ. ಆಗೆಲ್ಲ ಅವನಿಗೆ ಸಮಾಧಾನ ಮಾಡೋಕಿದ್ದಿದ್ದು ಒಬ್ಬನೇ ವ್ಯಕ್ತಿ, ವಿದುರ. ಆ ಮಧ್ಯರಾತ್ರಿಯ ಮಾತುಕತೆಗಳಲ್ಲಿ ವಿದುರ ಬರೀ ಮಂತ್ರಿಯಾಗಿರ್ಲಿಲ್ಲ, ಒದ್ದಾಡ್ತಿದ್ದ ರಾಜನ ಆತ್ಮಕ್ಕೆ ಶಾಂತಿ ಕೊಡೋ ಒಬ್ಬ ಗೈಡಾಗಿದ್ದ. ಆದರೆ ಕೌರವರು ಮತ್ತು ಪಾಂಡವರ ನಡುವೆ ಜಗಳ ಜಾಸ್ತಿ ಆದಾಗ ವಿದುರನ ಪಾತ್ರ ಕೇವಲ ಸಲಹೆ ಕೊಡೋದಕ್ಕೆ ಸೀಮಿತವಾಗಿರ್ಲಿಲ್ಲ. ಅವನು ಧರ್ಮದ ಕಡೆ ಇದ್ದ ಪಾಂಡವರ ರಕ್ಷಕನಾಗಿ ನಿಂತ. ಪಾಂಡವರನ್ನ ಕಂಡ್ರೆ ದುರ್ಯೋಧನನಿಗೆ ಆಗುತ್ತಿರ್ಲಿಲ್ಲ. ಅವನ ಮನಸ್ಸಲ್ಲಿ ಅಸೂಯೆಯ ಬೆಂಕಿ ಉರೀತಿತ್ತು. ಹೇಗಾದ್ರೂ ಮಾಡಿ ಪಾಂಡವರನ್ನ ನಾಶ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾನೇ ಇದ್ದ. ಆದ್ರೆ ಅವನ ಪ್ರತಿಯೊಂದು ಪ್ಲಾನ್ಗೂ ಮತ್ತು ಪಾಂಡವರಿಗೂ ಮಧ್ಯೆ ವಿದುರ ಒಂದು ದೊಡ್ಡ ಬಂಡೆಯ ಹಾಗೆ ನಿಂತಿದ್ದ. ಹಾಗಿದ್ರೆ ಪಾಂಡವರನ್ನ ಮುಗಿಸ್ಬಿಡ್ಬೇಕು ಅಂತ ದುರ್ಯೋಧನ ಮಾಡಿದ ಆ ಭಯಾನಕ ಪ್ಲಾನ್ ಯಾವುದು ಗೊತ್ತಾ? ಅದು ಅವನ ಕ್ರೂರ್ಯತೆಯ, ಅವನ ಮೋಸದ ಪರಾಕಾಷ್ಠೆ. ವಾರಣಾವತದಲ್ಲಿ ಪಾಂಡವರಿಗೋಸ್ಕರ ಅಂತ ಒಂದು ಸುಂದರವಾದ ಅರಮನೆ ಕಟ್ಸಿದ್ರು. ಆದ್ರೆ ಅದು ಅರಮನೆ ಆಗಿರ್ಲಿಲ್ಲ, ಅದೊಂದು ಸಾವಿನ ಬಲೆ, ಜತುಗೃಹ ಅಂತ ಅದರ ಹೆಸರು. ಅಂದ್ರೆ ಅರಗಿನ ಮನೆ. ಸೆಣವು, ತುಪ್ಪ, ಅರಗು ಹೀಗೆ ಸುಲಭವಾಗಿ ಬೆಂಕಿ ಹತ್ಕೊಳ್ಳೋ ವಸ್ತುಗಳಿಂದಲೇ ಅದನ್ನ ಕಟ್ಲಾಗಿತ್ತು. ಪ್ಲಾನ್ ಏನಂದ್ರೆ ಪಾಂಡವರನ್ನ ಅವರ ತಾಯಿ ಕುಂತಿ ಸಮೇತ ಜೀವಂತ ಸುಟ್ಟು ಹಾಕೋದು. ಈ ಸಂಚಿನ ಬಗ್ಗೆ ವಿದುರನಿಗೆ ಗೊತ್ತಾಯ್ತು. ಆದ್ರೆ ನೇರವಾಗಿ ಹೇಳಕ್ ಆಗ್ತಿರ್ಲಿಲ್ಲ, ಎಲ್ರಿಗೂ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಆತ ಯುಧಿಷ್ಠಿರನಿಗೆ ಬೇರೆ ಭಾಷೆಯಲ್ಲಿ ಸಂಕೇತಗಳ ಮೂಲಕ ಸಂದೇಶ ಕಳಿಸ್ದ. ಅದರ ಅರ್ಥವನ್ನ ಗ್ರಹಿಸಿದ ಯುಧಿಷ್ಠಿರ ಆ ಅರಮನೆಯಿಂದ ತಪ್ಸ್ಕೊಳ್ಳೋಕೆ ಒಂದು ಸುರಂಗವನ್ನ ಮೊದಲೇ ತೋಡ್ಸಿಟ್ಟ. ಅಕ್ಷರಶಃ ವಿದುರನ ಆ ಒಂದು ಎಚ್ಚರಿಕೆಯೇ ಪಾಂಡವರ ಪ್ರಾಣ ಉಳಿಸಿದ್ದು. ಈಗ ನಾವು ಬರ್ತಾ ಇರೋದು ಮಹಾಭಾರತದ ಕಥೆಯಲ್ಲೇ ಅತ್ಯಂತ ದುರಂತಮಯ ಮತ್ತು ಕಥೆಯನ್ನೇ ಬದಲಾಯಿಸಿದ ಘಟ್ಟಕ್ಕೆ. ಅದೇ ದ್ಯೂತ ಸಭೆ, ಅಂದ್ರೆ ಪಗಡೆ ಆಟದ ಸಭೆ. ಇಲ್ಲಿ ಇಡೀ ಕೌರವ ಆಸ್ಥಾನದ ನೈತಿಕತೆಯೇ ಪರೀಕ್ಷೆಗೆ ಒಳಪಡ್ತು. ಧರ್ಮರಾಜ ಅಂತನೇ ಹೆಸರು ಪಡೆದಿದ್ದ ಯುಧಿಷ್ಠಿರ. ಆದ್ರೆ ಕ್ಷತ್ರಿಯ ಧರ್ಮದ ಪ್ರಕಾರ ಆಟಕ್ಕರೆದ್ರೆ ಇಲ್ಲ ಅನ್ನೋ ಹಾಗೆ ಇರ್ಲಿಲ್ಲ. ಶಕುನಿಯ ಮೋಸದ ಆಟಕ್ಕೆ ಒಪ್ಕೊಂಡು ಅವನ ಬಲೆಗೆ ಬಿದ್ಬಿಟ್ಟ. ಒಂದಾದ ಮಾಲೆ ಒಂದ್ರಂತೆ ತನ್ನ ರಾಜ್ಯ, ಸಂಪತ್ತು, ತನ್ನ ತಮ್ಮಂದಿರು, ಕೊನೆಗೆ ತನ್ನನ್ನೇ ತಾನು ಪಣಕಿಟ್ಟು ಸೋತ್ಹೋದ. ಇದು ಕೇವಲ ಒಂದು ಆಟ ಆಗಿರ್ಲಿಲ್ಲ, ಇದು ಧರ್ಮದ ಪತನದ ಶುರುವಾಗಿತ್ತು. ಯುಧಿಷ್ಠಿರ ತನ್ನನ್ನೇ ಸೋತ ಮೇಲೆ ಆ ಸಭೆಯಲ್ಲಿ ಅಧರ್ಮದ ಎಲ್ಲೆ ಮೀರಿತು. ಮುಂದಿನ ಪಣ ದ್ರೌಪದಿ, ಪಾಂಚಾಲದ ರಾಜಕುಮಾರಿ, ಕುರುವಂಶದ ಸೊಸೆ, ಒಬ್ಬ ಸಾಮ್ರಾಜ್ಞಿಯನ್ನ ಜೂಜಿನ ವಸ್ತುವನ್ನಾಗಿ ಮಾಡಲಾಯಿತು. ಆ ಸಭೆಯಲ್ಲಿದ್ದ ಭೀಷ್ಮ, ದ್ರೋಣರಂತಹ ದೊಡ್ಡವರೆಲ್ಲರೂ ಅವಮಾನದಿಂದ ತಲೆ ತಗ್ಗಿಸಿ ಸುಮ್ನೆ ಕೂತಿದ್ರು.
ಆದರೆ ಇಡೀ ಸಭೆಯೇ ಹೆದರಿ ಸುಮ್ಮನಿದ್ದಾಗ ಒಬ್ಬನೇ ಒಬ್ಬ ವ್ಯಕ್ತಿ ಎದ್ದು ನಿಂತ, ನಡೆಯುತ್ತಿರುವ ಅಧರ್ಮವನ್ನ ಖಂಡಿಸಿದ. ಆತನೇ ವಿದುರ. ರಾಜನಿಗೆ ಕೋಪ ಬರ್ಬಹುದು, ಮುಂದೆ ಏನಾಗ್ಬೋದು ಅನ್ನೋ ಯಾವ ಭಯವೂ ಇಲ್ಲದೆ ಆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ. ಅದು ಅವನ ನೈತಿಕ ಧೈರ್ಯಕ್ಕೆ ಒಂದು ದೊಡ್ಡ ಉದಾಹರಣೆ. ವಿದುರನಿಗೆ ಅದೆಷ್ಟು ಕೋಪ, ಹತಾಶೆ ಬಂದಿತ್ತಂದ್ರೆ ಆತ ಧೃತರಾಷ್ಟ್ರನಿಗೆ ನೇರವಾಗಿಯೇ ಎಚ್ಚರಿಸಿದ, ವಿನಾಶಮುಖಂ ಉತ್ಪನ್ನಂ, ಅಂದ್ರೆ ವಿನಾಶದ ಬಾಗಿಲು ತೆರೆದುಕೊಂಡಿದೆ ಅಂತ. ಆ ಒಂದು ಮಾತಲ್ಲಿ ಮುಂದೆ ಕೌರವ ವಂಶಕ್ಕೆ ಏನಾಗಲಿದೆ ಅನ್ನೋದನ್ನ ಅವನು ಸ್ಪಷ್ಟವಾಗಿ ನೋಡಿದ್ದ. ದ್ರೌಪದಿಗೆ ಆದ ಅವಮಾನ ಅದು ಕೇವಲ ಒಬ್ಬ ಹೆಣ್ಣಿಗೆ ಆದ ಅವಮಾನ ಅಲ್ಲ, ಅದು ಇಡೀ ಕುರುವಂಶದ ವಿನಾಶಕ್ಕೆ ಮುನ್ನುಡಿ ಅಂತ ಆತ ಘಂಟಾಘೋಷವಾಗಿ ಹೇಳಿದ. ಮಹಾಯುದ್ಧ ಮುಗಿದು ಎಲ್ಲವೂ ನಾಶವಾದ ಮೇಲೆ ವಿದುರನ ಜ್ಞಾನಕ್ಕೆ ಒಂದು ಹೊಸ, ತುಂಬಾನೇ ಗಂಭೀರವಾದ ಉದ್ದೇಶ ಸಿಕ್ತು. ಯುದ್ಧದಲ್ಲಿ ತನ್ನ ನೂರು ಮಕ್ಕಳನ್ನು ಕಳೆದುಕೊಂಡ ಧೃತರಾಷ್ಟ್ರ ದುಃಖದ ಕಡಲಲ್ಲಿ ಮುಳುಗಿ ಹೋಗಿದ್ದ. ಅಂತಹ ಸಮಯದಲ್ಲಿ ಅವನಿಗೆ ದಾರಿ ತೋರಿಸಿದ್ದು ಮತ್ತೆ ವಿದುರನೇ. ತನ್ನ ಅಣ್ಣನಿಗೆ ಸಾಂತ್ವನ ಹೇಳಿ ಈ ಲೌಕಿಕ ಬಂಧನಗಳಿಂದ ಬಿಡಿಸಿಕೊಂಡು ಆಧ್ಯಾತ್ಮಿಕ ಶಾಂತಿಯ ಕಡೆಗೆ ಹೋಗುವ ದಾರಿಯನ್ನ ತೋರಿಸಿದ. ಯುದ್ಧದ ನಂತರ ಯುಧಿಷ್ಠಿರ ರಾಜನಾದಾಗ ವಿದುರ ಸ್ವಲ್ಪ ಕಾಲ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ. ಆಮೇಲೆ ವಯಸ್ಸಾದ ಧೃತರಾಷ್ಟ್ರ, ಗಾಂಧಾರಿ ಮತ್ತು ಕುಂತಿಯ ಜೊತೆ ವಾನಪ್ರಸ್ಥಾಶ್ರಮ ಸ್ವೀಕರಿಸಿ ಕಾಡಿಗೆ ಹೊರಟೋದ. ಅಲ್ಲಿ ಇಡೀ ಲೌಕಿಕ ಜೀವನವನ್ನೇ ಬಿಟ್ಟು ಒಬ್ಬ ತಪಸ್ವಿಯ ಹಾಗೆ ತನ್ನ ಕೊನೆಯ ದಿನಗಳನ್ನ ಕಳೆದ. ವಿದುರನ ಹುಟ್ಟು ಎಷ್ಟು ವಿಭಿನ್ನವಾಗಿತ್ತೋ ಅವನ ಅಂತ್ಯ ಕೂಡ ಅಷ್ಟೇ ನಿಗೂಢ, ಅಷ್ಟೇ ಅದ್ಭುತವಾಗಿತ್ತು. ಆ ಕ್ಷಣದಲ್ಲಿ ಅವನ ನಿಜವಾದ ಸ್ವರೂಪ ಏನು ಅನ್ನೋದು ಜಗತ್ತಿಗೆ ಗೊತ್ತಾಯಿತು. ಕೆಲವು ವರ್ಷಗಳ ನಂತರ ಯುಧಿಷ್ಠಿರ ತನ್ನ ಚಿಕ್ಕಪ್ಪನನ್ನ ನೋಡೋಕೆ ಕಾಡಿಗೆ ಬಂದ. ಅಲ್ಲಿ ನೋಡಿದ್ರೆ ವಿದುರ ಒಂದು ಮರಕ್ಕೆ ಒರಕ್ಕೊಂಡು ತಪಸ್ಸಿನಲ್ಲಿ ಲೀನನಾದ ಹಾಗೆ ಕೂತಿದ್ದ. ದೇಹದಲ್ಲಿ ಜೀವ ಇರ್ಲಿಲ್ಲ, ಆದರೆ ಮುಖದಲ್ಲಿ ಒಂದು ಅಲೌಕಿಕವಾದ ತೇಜಸ್ಸು ಇತ್ತು. ಯುಧಿಷ್ಠಿರ ಅವನ ಹತ್ತಿರ ಹೋಗುತ್ತಿದ್ದ ಹಾಗೆಯೇ ಒಂದು ಅದ್ಭುತ ನಡೆಯಿತು. ವಿದುರನ ದೇಹದಿಂದ ಒಂದು ಬೆಳಕು, ಒಂದು ತೇಜಸ್ಸು ಹೊರಗೆ ಬಂದು ನೇರವಾಗಿ ಯುಧಿಷ್ಠಿರನ ದೇಹವನ್ನ ಪ್ರವೇಶಿಸಿತು. ಯೋಚನೆ ಮಾಡಿ, ಯಮನ ಅವತಾರವಾಗಿದ್ದ ವಿದುರ ಯಮನ ಮಗನೇ ಆಗಿದ್ದ ಧರ್ಮಪುತ್ರ ಯುಧಿಷ್ಠಿರನಲ್ಲಿ ವಿಲೀನನಾದ. ಅಂದ್ರೆ ಧರ್ಮವು ಧರ್ಮದ ಜೊತೆ ಒಂದಾಯ್ತು. ಆಗ ಆಕಾಶದಿಂದ ಒಂದು ದೈವಿಕ ಧ್ವನಿ ಕೇಳಿಸಿತು, ಈ ದೇಹಕ್ಕೆ ಅಗ್ನಿ ಸಂಸ್ಕಾರ ಮಾಡಬೇಡ. ಅವನ ಭೌತಿಕ ದೇಹ ಅಲ್ಲಿಯೇ ಉಳಿಯಿತು. ಇದರಿಂದ ಏನ್ ಗೊತ್ತಾಡುತ್ತೆ ಅಂದ್ರೆ, ವಿದುರನ ಜೀವನ ಕೇವಲ ಒಬ್ಬ ಮನುಷ್ಯನ ಕಥೆಯಲ್ಲ, ಅದೊಂದು ದೈವಿಕ ಉದ್ದೇಶದ ಪೂರ್ಣಗೊಳಿಸುವಿಕೆ. ಅವನ ಅಂತ್ಯ ಸಾವಾಗಿರ್ಲಿಲ್ಲ, ಅದೊಂದು ಪರಿಪೂರ್ಣತೆ. ಕೊನೆಯದಾಗಿ, ವಿದುರನ ಇಡೀ ಜೀವನ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನು ಇಡುತ್ತೆ. ಎಷ್ಟೋ ಸಲ ಅಧರ್ಮವೇ ಗೆದ್ದ ಹಾಗೆ ಕಾಣಬಹುದು, ಸತ್ಯಕ್ಕೆ ಸೋಲಾದಂತೆ ಅನ್ಸಬಹುದು ಅಲ್ವಾ? ಆದರೆ ಒಂದು ತತ್ವವಾಗಿ, ಒಂದು ಶಕ್ತಿಯಾಗಿ ಧರ್ಮಕ್ಕೆ ನಿಜವಾಗಿಯೂ ಅಂತಿಮವಾಗಿ ಸೋಲು ಅನ್ನೋದು ಇದೆಯಾ? ಈ ಬಗ್ಗೆ ಒಮ್ಮೆ ಯೋಚನೆ ಮಾಡಿ.